ನಮಸ್ತೆ ಗೆಳೆಯರೇ, ಇಂದು ಭಾರತ ದೇಶ ಕಂಡ ಮೊಟ್ಟ ಮೊದಲ ಮಹಿಳಾ ಸರಣಿ ಹಂತಕಿಯ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನ ಮಾಡೋಣ ಬನ್ನಿ ಗೆಳೆಯರೇ. 1999ರಲ್ಲಿ ಬೆಂಗಳೂರಿನಲ್ಲಿ ಒಬ್ಳು ಮಹಿಳೆ ಅಚಾನಕ್ಕಾಗಿ ಮೃತಪಡ್ತಾಳೆ. ಅವಳ ಶವನೂ ಸಿಗುತ್ತೆ. ಆದರೆ ಕೊಲೆಗಾರ ಒಂದೇ ಒಂದು ಸುಳಿವು ಕೊಡದೆ ಆ ಕೊಲೆಯನ್ನ ಮಾಡಿ ಮುಗಿಸಿರ್ತಾನೆ. ಈ ಪ್ರಕರಣ ಬಗೆಹರಿಯದೇ ಇಲ್ಲ. ಹಾಗೆ 2006ರಲ್ಲಿ ಕರ್ನಾಟಕದಲ್ಲಿ ಅದೇ ರೀತಿ ಪ್ಯಾಟರ್ನ್ನಲ್ಲಿ ತುಂಬಾ ಕೊಲೆಗಳಾಗುತ್ತೆ. ಸರಿಸುಮಾರು 3 ತಿಂಗಳಲ್ಲಿ 5 ಮಹಿಳೆಯರನ್ನ ಕೊಲೆಗಾರ ಕೊಂದು ಮುಗಿಸಿರ್ತಾನೆ. ಒಂದೇ ಒಂದು ಸುಳಿವು ಸಮೇತ ಸಿಗಲ್ಲ. ಈ ಕೊಲೆಗಳು ಪೊಲೀಸರಿಗೆ ದೊಡ್ಡ ತಲೆನೋವಾಗುತ್ತೆ. ಎಲ್ಲರೂ ಭಾವಿಸಿರ್ತಾರೆ ಈ ಸಾರಿ ಸಮೇತ ಕೊಲೆಗಾರ ತಪ್ಪಿಸ್ಕೊಳ್ತಾನೆ, ಯಾಕಂದ್ರೆ ಒಂದೇ ಒಂದು ಕ್ಲೂ ಸಮೇತ ಇಲ್ಲ ಅಂತ. ಆದ್ರೆ ಅಪರಾಧ ಜಗತ್ತಿನಲ್ಲಿ ಒಂದು ಮಾತಿದೆ ಗೆಳೆಯರೆ, ಎಂಥ ಅಪರಾಧಿ ಎಷ್ಟು ಬುದ್ಧಿವಂತಿಕೆಯಿಂದ ಕೊಲೆ ಮಾಡಿದ್ರು ಅವನು ಒಂದಲ್ಲ ಒಂದು ಸುಳಿವನ್ನ ಬಿಟ್ಟು ಕೊಟ್ಟಿರ್ತಾನೆ ಅಂತ. ಅದೇ ರೀತಿ ಅಪರಾಧಿ ಇಲ್ಲಿ ತನ್ನ ಅಜ್ಞಾನದಿಂದ ಒಂದು ಸುಳಿವನ್ನ ಬಿಟ್ಟುಕೊಟ್ಟಿರ್ತಾನೆ. ಆ ಸುಳಿವನ್ನ ಬಳಸ್ಕೊಂಡು ಪೊಲೀಸರು ಕೊಲೆಗಾರನನ್ನ ಹಿಡೀತಾರೆ ಮತ್ತು ವಿಚಾರಣೆಯ ವೇಳೆಯಲ್ಲಿ ಪೊಲೀಸರೇ ಶಾಕ್ ಆಗಿ ಹೋಗ್ತಾರೆ. ಯಾಕಂದ್ರೆ ಈ ಅಪರಾಧಿ ಕೇವಲ 5 ಅಥವಾ 6 ಜನರನ್ನ ಮಾತ್ರ ಕೊಂದಿರಲ್ಲ, 15ರಿಂದ 22 ಜನ ಮಹಿಳೆಯರನ್ನ ಕೊಂದಿರ್ತಾನೆ. ಈ ಅಪರಾಧಿ ಬೇರೆ ಯಾರೂ ಅಲ್ಲ, ಭಾರತದ ಅತ್ಯಂತ ಕುಖ್ಯಾತ ಸರಣಿ ಹಂತಕಿ ಸೈನೈಡ್ ಮಲ್ಲಿಕಾ. ನಾವು ಇಂದು ಸೈನೈಡ್ ಮಲ್ಲಿಕಾ ಬಗ್ಗೆ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನ ಮಾಡೋಣ. ಮೊದಲು ಸೈನೈಡ್ ಮಲ್ಲಿಕಾ ಎಲ್ಲಿಂದ ಬಂದ್ಲು, ಹೇಗೆ ಇವಳೊಬ್ಳು ಸರಣಿ ಹಂತಕಿಯಾಗಿ ಮಾರ್ಪಟ್ಲು, ಮುಂದೇನಾಯ್ತು ಅನ್ನೋಂಥ ವಿಷಯನ ಈ ಸಂಪೂರ್ಣ ವಿಡಿಯೋದಲ್ಲಿ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನ ಮಾಡೋಣ ಬನ್ನಿ ಗೆಳೆಯರೆ. ಸೈನೈಡ್ ಮಲ್ಲಿಕಾ ಅಲಿಯಾಸ್ KD Kempamma ಇವಳು ಜನಿಸಿದ್ದು 1970ರಲ್ಲಿ ಕರ್ನಾಟಕದ ಗಾಗಾಪುರದಲ್ಲಿ. ತುಂಬಾ ಕಡು ಬಡವ ಕುಟುಂಬದಲ್ಲಿ ಇವಳು ಹುಟ್ಟುತ್ತಾಳೆ. ಬಾಲ್ಯದಿಂದಲೇ ತುಂಬಾ ಕಷ್ಟಪಟ್ಟು ಬದುಕಬೇಕಾಗುತ್ತೆ. ಹಸಿವಿನಿಂದ ಬಳಲಿಕೆ ಇರುತ್ತೆ. ಹೊಟ್ಟೆಗಿದ್ರೆ ಬಟ್ಟೆಗಿರಲ್ಲ, ಬಟ್ಟೆಗಿದ್ರೆ ಹೊಟ್ಟೆಗಿರಲ್ಲ. ತುಂಬಾ ಕಷ್ಟಪಟ್ಟು ದುಡಿದ್ರೆ ಮಾತ್ರ ಅವ್ರ ಜೀವನ ನಡೀತಾ ಇರುತ್ತೆ. ಆಕೆಗಂತೂ ಐಷಾರಾಮಿ ಬದುಕನ್ನ ಬದುಕಬೇಕನ್ನೋಂಥ ಆಸೆ ಇರುತ್ತೆ. ಆದರೆ ಬಡತನ ಹಂತ ಹಂತವಾಗಿ ಅವರನ್ನ ಕಿತ್ತು ತಿಂತಾ ಇರುತ್ತೆ. ಕೆಂಪಮ್ಮನ ಬಾಲ್ಯ ಬಡತನದಲ್ಲೇ ಮುಗಿದೋಗುತ್ತೆ. ಅವಳ ತಂದೆ ಅವಳಿಗೊಂದು ಮದುವೆ ಮಾಡ್ಬೇಕಂತ ನಿರ್ಧರಿಸ್ತಾನೆ. ಆಕೆಯ ಕನಸು ಒಬ್ಬ ಶ್ರೀಮಂತನನ್ನ ಮದುವೆಯಾಗಿ ಐಷಾರಾಮಿ ಜೀವನವನ್ನ ನಡೆಸಬೇಕು ಅನ್ನೋದು ಆಗಿರುತ್ತೆ. ಆದ್ರೆ ಅವನ ತಂದೆ ಒಬ್ಬ ಬಡವ, ಇನ್ನೊಬ್ಬ ಬಡ ಗಂಡನ್ನೇ ಹುಡುಕ್ತಾನೆ. ಅವಳ ಗಂಡ ಒಬ್ಬ ಸರಳ ದರ್ಜಿಯಾಗಿರ್ತಾನೆ, ಅಂದ್ರೆ ಒಬ್ಬ ಟೈಲರ್ ಆಗಿರ್ತಾನೆ. ಮದುವೆಯ ನಂತರ ಕೆಂಪಮ್ಮಂಗೆ 3 ಜನ ಮಕ್ಕಳಾಗುತ್ತೆ. 1995ರ ವೇಳೆಗೆ ಅವರ ಜೀವನ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ 3 ಜನ ಮಕ್ಕಳು, ಇಬ್ರು ಗಂಡ ಹೆಂಡತಿ ಜೀವನ ಕೇವಲ ಗಂಡನ ಸಂಪಾದನೆಯಿಂದ ನಡೆಯೋದು ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ಕೆಂಪಮ್ಮ ಕೆಲಸ ಹುಡ್ಕಕ್ಕೆ ಶುರು ಮಾಡ್ತಾಳೆ.
ಕೆಂಪಮ್ಮಂಗೆ ಶ್ರೀಮಂತರ ಮನೆಯಲ್ಲಿ ಮನೆ ಕೆಲಸ ಸಿಗುತ್ತೆ. ಹೀಗೆ ಮನೆ ಕೆಲಸ ಮಾಡ್ತಾ ಶ್ರೀಮಂತರ ಜೀವನ ಶೈಲಿಯನ್ನ ಅವಳು ನೋಡ್ತಾ ಇರ್ತಾಳೆ. ಅವರ ಆಡಂಬರ, ಅವರ ಐಷಾರಾಮಿ ಎಲ್ಲ ನೋಡಿ ಅವಳಿಗೆ ತುಂಬಾ ಅಸೂಯೆ ಹುಟ್ಟುತ್ತೆ. ಆಗ ಅನ್ಕೊಂತಾಳೆ, ಇವ್ರ ಹತ್ರ ಇಷ್ಟಿಷ್ಟು ದೊಡ್ಡ ದೊಡ್ಡ ಆಭರಣಗಳಿದೆ, ಇದರಲ್ಲಿ ಒಂದು ಚಿಕ್ಕ ಪ್ರಮಾಣವನ್ನ ನಾನು ಕದ್ರೆ ಏನಾಗುತ್ತೆ ಅಂತ ಅವಳು ಯೋಚನೆ ಮಾಡ್ತಾಳೆ. ಹಾಗೆ ಅವಳು ಒಂದು ಚಿಕ್ಕ ಪ್ರಮಾಣದ ಚಿನ್ನವನ್ನ ಸಮೇತ ಕದೀತಾಳೆ. ಅವಳಿಗೆ ಚಿನ್ನದ ಬೆಲೆ ಏನು ಅನ್ನೋದು ಸಮೇತ ಅರಿವಿರಲ್ಲ. ಯಾಕಂದ್ರೆ ಒಂದು ಹೊತ್ತು ಊಟಕ್ಕೆ ಕಷ್ಟ ಇದ್ದವರಿಗೆ ಇನ್ನು ಚಿನ್ನ ಎಲ್ಲಿಂದ ಕೊಳ್ಳೋದು, ಇನ್ನು ಅದ್ರ ಬೆಲೆ ಯಾವಾಗ ಅವ್ರು ಕೇಳೋದು. ಆದ್ರಿಂದ ಅವಳಿಗೆ ಆ ಚಿನ್ನದ ಬಗ್ಗೆ, ಅದರ ರೇಟ್ ಬಗ್ಗೆ ಏನು ಗೊತ್ತಿರಲ್ಲ. ಅದನ್ನ ಕದ್ಕೊಂಡು ಹೋಗ್ಬಿಟ್ಟು ಮಾರ್ತಾಳೆ. ಅವಾಗ ಸಿಕ್ಕಂತ ಹಣನ ನೋಡ್ಬಿಟ್ಟು ಅವಳಿಗೆ ಆಶ್ಚರ್ಯ ಆಗುತ್ತೆ. ಇದರಿಂದ ಅವಳಿಗೆ ಒಂಥರ ಪ್ರೇರೇಪಣೆ ಅನ್ನೋದು ಸಿಗುತ್ತೆ. ಅವಳು ತನ್ನ ಗಂಡನೊಂದಿಗೆ ಸೇರಿ ಒಂದು ಚಿಟ್ ಫಂಡ್ ಅನ್ನು ಸಮೇತ ಆರಂಭಿಸ್ತಾಳೆ.
ಅಲ್ಲಿಂದ ಆದಮೇಲೆ ಚೀಟಿ ಮಾಡಿಬಿಟ್ಟು 25,000 ರೂಪಾಯಿದು ಚೀಟಿ, 20,000 ರೂಪಾಯಿದು 2-2 ಸಾವಿರ ಕಟ್ಟೋದು ಅಂದ್ಬಿಟ್ಟು 10 ಜನದ್ದು ಅಂತ ಮಾಡಿದೆ.
ಹಾ.
ನನಗೆ ಲೆಕ್ಕ ಬರದೆ ಅದು ಗೊತ್ತಾಗಲಿಲ್ಲ.
ಹಾ.
ಅದು ಮೋಸ ಆಗೋಯ್ತು.
ಹಾ.
ಮೋಸ ಆಗೋಗಿ ಅವರು ಬಂದು ಚೀಟಿ ದುಡ್ಡು ಕೇಳುವಾಗ ಬೇರೆಯವ್ರ ಹತ್ರ ಸಾಲ ಮಾಡಿ ನಾನು ಕೊಡ್ತಾ ಇದ್ದೆ.
ಹಾ.
ಅದು ಅವರು ಸಾಲ ಮಾಡಿದವ್ರಿಗೆ ಕಟ್ಟೋಕ್ಕಾಗದೆ ಅವ್ರಿಗೆ ಇನ್ನೊಬ್ಬರ ಹತ್ರ ಬಡ್ಡಿಗೆ ತೆಗೆದುಕೊಡೋದು.
ಹಾ.
ಅದೇ ಥರ ಮಾಡಿ ಮಾಡಿ ತುಂಬ ನನ್ನ ತಲೆ ಮೇಲೆ ಬಂದ್ಬಿಡ್ತು.
2001ರಲ್ಲಿ ಅದೇ ರೀತಿ ಒಂದು ಚಿಕ್ಕ ಪ್ರಮಾಣದ ಆಭರಣವನ್ನು ಕದ್ದು ಮಾರ್ತಾ ಇರ್ಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಕೆಂಪಮ್ಮ ಪೊಲೀಸರಿಗೆ ಸಿಕ್ಕಿ ಬೀಳ್ತಾಳೆ. ಆದ್ರಿಂದ ಅವಳು ಜೈಲಿಗೆ ಹೋಗ್ಬೇಕಾಗತ್ತೆ. 6 ತಿಂಗಳು ಅವಳು ಜೈಲಲ್ಲೇ ಕಳೀತಾಳೆ. ಜೈಲಿನಿಂದ ಹೊರಬಂದಾಗ ಆಕೆಯ ಪತಿ ಅವಳನ್ನ ಮನೆಯಿಂದ ಹೊರಗಾಕ್ತಾಳೆ. ಒಬ್ಳು ಕಳ್ಳಿ ಜೊತೆ ನಾನು ಸಂಸಾರ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣದಿಂದ ಅವನು ಮನೆಯಿಂದ ಅವಳನ್ನ ಹೊರಗಡೆ ಹಾಕ್ಬಿಡ್ತಾನೆ. ಸುಮಾರು 30 ವರ್ಷದ ಮಮತಾ ರಾಜನ್ ಎನ್ನುವಳು ಹೊಸಪೇಟೆಯಲ್ಲಿ ಒಂದು ದೇವಸ್ಥಾನವೊಂದರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಿರ್ತಾಳೆ. ಆಗ ಕೆಂಪಮ್ಮ ಅವಳನ್ನು ಗಮನಿಸ್ತಾಳೆ. ಅವಳ ಮೈ ಮೇಲಿದ್ದಂಥ ಚಿನ್ನ, ಮಂಗಳಸೂತ್ರ ಇದನ್ನೆಲ್ಲ ನೋಡ್ಬಿಟ್ಟು ಕೆಂಪಮ್ಮ ಅನ್ಕೊಂತಾಳೆ, ಇದೊಂದು ಸರಿಯಾದ ಪಾರ್ಟಿ, ನಾನು ಇವಳನ್ನ ಕೊಳ್ಳೆ ಹೊಡಿಬೇಕಂತ ನಿರ್ಧರಿಸ್ತಾಳೆ. ಮತ್ತು ಹಾಗೆ ಕೆಂಪಮ್ಮ ಮಮತಾ ರಾಜನ್ನ ಕೊಂದ್ಬಿಟ್ಟು ಅವಳ ಚಿನ್ನದ ಸರವನ್ನ ಮತ್ತೆ ಅವಳ ಆಭರಣಗಳನ್ನ ದೋಚ್ತಾಳೆ. ಇದು ಕೆಂಪಮ್ಮನ ಮೊದಲ ಹತ್ಯೆಯಾಗಿರುತ್ತೆ. ಅಲ್ಲಿಂದ ಕೆಂಪಮ್ಮ ಹೊಸನಗರಕ್ಕೆ ಹೋಗ್ತಾಳೆ. ಅಲ್ಲಿ ಹೋಗಿ ಒಂದು ಚಿನ್ನದ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರ್ಕೊಂತಾಳೆ. ಹಾಗೆ ಚಿನ್ನದ ಬಗ್ಗೆ, ಅದರ ತಯಾರಿಕೆ ಬಗ್ಗೆ ಎಲ್ಲವನ್ನ ತಿಳ್ಕೊಂತಾಳೆ. ಹಾಗೆ ಅವಳಿಗೆ ಅಲ್ಲಿ ಕಂಡು ಬಂದ ಒಂದು ವಿಶೇಷವಾದ ಸಂಗತಿ ಅಂದ್ರೆ ಸೈನೈಡ್. ಅವಳು ಸೈನೈಡ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಂತಾಳೆ. ಹಾಗೆ ಅದನ್ನ ಆಯುಧವಾಗಿ ಬಳಸಿ ತನ್ನ ಮುಂದಿನ ಯೋಜನೆಯಲ್ಲಿ ಬಳಸ್ಕೊಬೇಕು ಅಂತ ನಿರ್ಧರಿಸ್ತಾಳೆ. ಹಾಗೆ ಅವಳು ದೇವಾಲಯಗಳ ಬಳಿ ಹೋಗಿ ಒಂದು ಯೋಜನೆಗಳನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವಳು ಯಾವ ಮಹಿಳೆಯರು ಒಂದು ಮನಃಶಾಂತಿಗಾಗಿ, ಮಗುವಿಗಾಗಿ, ಗಂಡನ ಪ್ರಮೋಷನ್ಗಾಗಿ ಅಥವಾ ಇನ್ಯಾವುದೋ ಕಾಯಿಲೆಗಾಗಿ ಬಂದು ದೇವಾಲಯದಲ್ಲಿ ಪ್ರಾರ್ಥನೆ ಮಾಡ್ತಾರೋ ಅಂತಹ ದುರ್ಬಲ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಒಂದು ಪ್ಲಾನ್ ಅನ್ನ ಮಾಡ್ಬೇಕಂತ ಯೋಜನೆಯನ್ನ ರೂಪಿಸ್ತಾಳೆ. 2006ರ ಎಲಿಜಬೆತ್ ಪ್ರಕರಣ. 52 ವರ್ಷದ ಎಲಿಜಬೆತ್ ತನಗೆ ಮೊಮ್ಮಗ ಹುಟ್ಟಬೇಕು ಅಂತ ದೇವಾಲಯಕ್ಕೆ ಬಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಿರ್ತಾಳೆ. ಇದನ್ನ ನೋಡಿಕೊಂಡಂತ ಕೆಂಪಮ್ಮ ಆಕೆಯ ಬಳಿ ಬಂದು, ನಾನು ನಿನಗೆ ಒಂದು ವಿಶೇಷ ಪೂಜೆಯನ್ನ ಮಾಡಿಸ್ತೀನಿ, ಇದರಿಂದ ನಿನಗೆ ಮೊಮ್ಮಗ ಹುಟ್ಟುತ್ತಾನೆ ಅಂತ ತಿಳಿಸ್ತಾಳೆ. ಆಸೆ ಬಿದ್ದಂತಹ ಎಲಿಜಬೆತ್ ಅವಳನ್ನ ಅನುಸರಿಸ್ತಾಳೆ. ಆಗ ಮಂತ್ರದ ನೀರು ಅಂತ ಹೇಳ್ಬಿಟ್ಟು ಎಲಿಜಬೆತ್ಗೆ ಸೈನೈಡ್ ಬೆರೆಸಿದಂತ ನೀರನ್ನ ಕುಡಿಸಿ ಕೆಂಪಮ್ಮ ಕೊಂದಾಕ್ತಾಳೆ ಮತ್ತು ಆಕೆಯ ಆಭರಣವನ್ನು ಕದ್ದು ಪರಾರಿಯಾಗ್ತಾಳೆ. 2007ರ ಯಶೋಧರ ಪ್ರಕರಣ. 60 ವರ್ಷದ ಯಶೋಧ ಅನ್ನೋರು ತುಂಬಾ ದಿನಗಳಿಂದ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಇದನ್ನ ಗುರುತಿಸಿದಂತಹ ಕೆಂಪಮ್ಮ ದೇವಾಲಯಕ್ಕೆ ಪೂಜೆಗೆ ಬಂದಂತಹ ಯಶೋಧರಿಗೆ, ನಾನ್ ನಿಮ್ಗೆ ಒಂದು ಪೂಜೆಯನ್ನ ಮಾಡಿಸ್ಬಿಟ್ಟು ನಿಮ್ಮ ಆರೋಗ್ಯ ಸುಧಾರಣೆಯನ್ನ ಮಾಡಿಸ್ತೀನಿ ಅಂತ ಒಂದು ಭರವಸೆಯನ್ನ ಕೊಡ್ತಾಳೆ. ಇದನ್ನು ನಂಬಿದಂತ ಯಶೋಧ ಕೆಂಪಮ್ಮನೊಂದಿಗೆ ಪೂಜೆಗೆ ಅಂತ ಹೋಗ್ತಾರೆ. ಆಗ ಕೆಂಪಮ್ಮ ಮಂತ್ರದ ನೀರನ್ನ ಕೊಡೋ ನೆಪದಲ್ಲಿ ಸೈನೈಡ್ ಅನ್ನ ಮಿಕ್ಸ್ ಮಾಡಿ ಆ ನೀರನ್ನ ಯಶೋಧಗೆ ಕುಡಿಸ್ತಾರೆ. ಅಮಾಯಕಿ ಯಶೋಧ ಆ ನೀರನ್ನು ಕುಡಿದು ಸತ್ತೋಗ್ತಾರೆ. ನಂತರ ಕೆಂಪಮ್ಮ ಅವರ ಆಭರಣಗಳನ್ನ ದೋಚಿ ಅಲ್ಲಿಂದ ಪರಾರಿ ಆಗ್ತಾಳೆ. ಹೀಗೆ ಸತತವಾದಂತ ಗೆಲುವು, ಅತಿಯಾದಂತ ವಿಶ್ವಾಸದಿಂದ ಕೆಂಪಮ್ಮಂಗೆ ದುರಹಂಕಾರ ಬೆಳೆದಿರುತ್ತೆ. ಕೆಂಪಮ್ಮ ಆಗ್ಲೇ ಒಬ್ಳು ಪಳಗಿದ ಹಂತಕಿಯಾಗಿ ಬೆಳೆದಿರ್ತಾಳೆ. ಸುಮಾರು 2007ರಲ್ಲಿ ಬೆಂಗಳೂರಿನ ಜಯನಗರದಲ್ಲಿ 65 ವರ್ಷದ ವಯೋವೃದ್ಧೆಯಾದಂತಹ ವಿಜಯಲಕ್ಷ್ಮಿ ಅನ್ನುವರು ದೇವಾಲಯದ ಪ್ರಾಂಗಣದಲ್ಲಿ ಒಂದು ಸತ್ತ ಸ್ಥಿತಿಯಲ್ಲಿ ಸಿಗ್ತಾರೆ ಮತ್ತು ಅವ್ರ ಮೈ ಮೇಲೆ ಯಾವುದೇ ರೀತಿಯ ಆಭರಣಗಳು ಇರಲ್ಲ. ಆಗ ಪೊಲೀಸರು ಚುರುಕಾಗ್ತಾರೆ. ಇದೇ ಪ್ಯಾಟರ್ನ್ ನಲ್ಲಿ ತುಂಬಾ ಕೊಲೆಗಳಾಗಿದೆ, ಹಾಗಾದ್ರೆ ಸರಣಿ ಹಂತಕಿ ಇದೇ ಬೆಂಗಳೂರಿನಲ್ಲಿದ್ದಾಳೆ ಅಂತ ಅವರು ಅರ್ಥಕೊಳ್ತಾರೆ. ಆಗ ಕರ್ನಾಟಕ ಪೊಲೀಸ್ ಒಂದು ವಿಶೇಷ ತನಿಖಾ ತಂಡವನ್ನ ರಚಿಸ್ತಾರೆ. ತನಿಖೆಯ ಸಂದರ್ಭದಲ್ಲಿ ಪೊಲೀಸರು ವಿವಿಧ ದೇವಾಲಯಗಳಿಗೆ ಭೇಟಿಯನ್ನು ನೀಡ್ತಾರೆ ಮತ್ತೆ ಸುತ್ತಮುತ್ತ ಇರುವಂತಹ ಕ್ಯಾಮ್ರಾ ಫುಟೇಜ್ಗಳನ್ನ ಪರಿಶೀಲಿಸ್ತಾರೆ. ಅವರಿಗೆ ಅನೇಕ ದೇವಾಲಯಗಳಲ್ಲಿ ಒಬ್ಬ ಮಹಿಳೆ ಕಾಣಿಸ್ತಾ ಇರ್ತಾಳೆ. ಅವಳ ಮೇಲೆ ಅವರಿಗೆ ಅನುಮಾನ ಬರುತ್ತೆ. ಸಾಕ್ಷಿಗಳನ್ನ ವಿಚಾರಣೆ ನಡೆಸ್ತಾರೆ. ಜನರಿಂದ ಕೆಲವು ವಿಷಯಗಳನ್ನ ಕಲೆಕ್ಟ್ ಮಾಡ್ತಾರೆ. ಅದ್ರ ಆಧಾರದ ಮೇಲೆ ಪೊಲೀಸರು ಒಬ್ಬ ಮಹಿಳೆಯ ಸ್ಕೆಚ್ ಅನ್ನ ತಯಾರಿಸ್ತಾರೆ. ಕೆಂಪಮ್ಮ ತಾನು ಕೊಲೆ ಮಾಡಿ ಸಂಪಾದಿಸಿದ ಚಿನ್ನವನ್ನ ಒಂದು ಅಂಗಡಿಗೆ ಹೋಗಿ ಆಗಾಗ ಮಾರ್ತಾ ಇರೋದು ಪೊಲೀಸರಿಗೆ ತಮ್ಮ ತನಿಖೆಯಲ್ಲಿ ತಿಳಿದು ಬರುತ್ತೆ ಮತ್ತು ಅವರು ಆ ಅಂಗಡಿ ಮಾಲೀಕನನ್ನ ವಿಚಾರಿಸ್ತಾರೆ. ಆಗ ಅವನು ತಿಳಿಸ್ತಾನೆ, ಈ ಹೆಂಗಸು ನಮ್ಮ ಅಂಗಡಿಯಲ್ಲಿ ಮೊದಲೇ ಕೆಲಸನೂ ಸಮೇತ ಮಾಡಿದ್ಲು, ಮತ್ತೆ ಇವಳಿಗೆ ಚಿನ್ನದ ಬಗ್ಗೆ ಅಪಾರವಾದ ಜ್ಞಾನ ಇದೆ ಅಂತ ಸಮೇತ ತಿಳಿಸ್ತಾನೆ. ಮತ್ತು ಅವನು ಪೊಲೀಸರು ಕೊಟ್ಟಂತ ಸ್ಕೆಚ್ ಅನ್ನ ಸಮೇತ ಗುರುತಿಸ್ತಾನೆ ಮತ್ತು ಪೊಲೀಸರಿಗೆ ಕೆಂಪಮ್ಮನ ವಿಳಾಸವನ್ನ ಸಮೇತ ಕೊಡ್ತಾನೆ. ಜನವರಿ 2008ರಲ್ಲಿ ಬೆಂಗಳೂರಿನ ರಾಜಾಜಿನಗರದಲ್ಲಿ ಪೊಲೀಸರು ಕೆಂಪಮ್ಮನನ್ನ ಬಂಧಿಸ್ತಾರೆ. ಅವಳ ಬಳಿ ವಿಷದ ಬಾಟಲಿ ಮತ್ತು ಕದ್ದು ತಂದ ಚಿನ್ನದ ಆಭರಣಗಳು ಪೊಲೀಸರಿಗೆ ಸಿಗುತ್ತೆ. ಹೀಗೆ ರೆಡ್ ಹ್ಯಾಂಡ್ ಆಗಿ ಕೆಂಪಮ್ಮ ಪೊಲೀಸರಿಗೆ 2008ರಲ್ಲಿ ಸಿಕ್ಕಿ ಬೀಳ್ತಾಳೆ. ಬಂಧಿಸಿ ತಂದಂತಹ ಕೆಂಪಮ್ಮನನ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸ್ತಾರೆ. ಆರಂಭದಲ್ಲಿ ಕೆಂಪಮ್ಮ ತನ್ನ ತಪ್ಪುಗಳನ್ನ ಒಪ್ಪಿಕೊಳ್ಳಲ್ಲ. ಆವಾಗ ಪೊಲೀಸರು ಅವಳ ಮೇಲೆ ಕಠಿಣ ವಿಚಾರಣೆಯನ್ನ ಮಾಡ್ತಾರೆ ಮತ್ತು ಸಾಕ್ಷ್ಯಾಧಾರಗಳನ್ನ ಅವಳ ಮುಂದೆ ತಂದಿಟ್ಟು ಅವಳನ್ನ ಪ್ರಶ್ನಿಸ್ತಾರೆ. ಅಂತಿಮವಾಗಿ ಅವಳು ಒಪ್ಕೊಳ್ತಾಳೆ. 1999ರಿಂದ 2007ರವರೆಗೆ ಸುಮಾರು 20ಕ್ಕೂ ಹೆಚ್ಚು ಮಹಿಳೆಯರನ್ನ ಕೊಂದಿರುವುದಾಗಿ ಕೆಂಪಮ್ಮ ಒಪ್ಕೊಂತಾಳೆ. ಆದ್ರೆ ಅವ್ರಿಗೆ ದೊರಕಂತ ಸಾಕ್ಷ್ಯ ಆಧಾರದ ಮೇಲೆ ನ್ಯಾಯಾಲಯದಲ್ಲಿ 7 ಕೊಲೆಗಳನ್ನ ಮಾತ್ರ ಅವಳು ಮಾಡಿದಾಳೆ ಅಂತ ಹೇಳ್ಬಿಟ್ಟು ಅವಳಿಗೆ ಶಿಕ್ಷೆಯನ್ನ ನೀಡಲಾಗುತ್ತೆ. ಇನ್ನು ಕೆಂಪಮ್ಮನ ಪತಿ ಕೃಷ್ಣಪ್ಪ ಅವಳಿಗೆ ಸಹಾಯ ಮಾಡಿದ್ದಾನೆ ಅಂತ ವಿಷಯ ತಿಳಿದು ಬರುತ್ತೆ. ಆದ್ರೆ ಸಾಕ್ಷ್ಯಾಧಾರದ ಕೊರತೆಯಿಂದ ಅವನ್ನ ಬಿಡುಗಡೆ ಮಾಡಲಾಗುತ್ತದೆ. 2009ರಲ್ಲಿ ಬೆಂಗಳೂರಿನ ಫಸ್ಟ್ ಟ್ರ್ಯಾಕ್ ಕೋರ್ಟ್ ಅವಳನ್ನ ದೋಷಿ ಅಂತ ಘೋಷಿಸುತ್ತೆ ಮತ್ತು ಆಜೀವನ ಕಾರಾಗೃಹ ಶಿಕ್ಷೆಯನ್ನು ಸಮೇತ ವಿಧಿಸ್ತಾರೆ. ನ್ಯಾಯಾಧೀಶರು ಇದು ಜಗತ್ತಿನ ಅತ್ಯಂತ ಕ್ರೂರವಾದಂಥ ಅಪರಾಧ ಒಂದಾಗಿದೆ ಅಂತ ವರ್ಣಿಸ್ತಾರೆ. ಕೆಡಿ ಕೆಂಪಮ್ಮ ಭಾರತದ ಮೊಟ್ಟ ಮೊದಲ ಸರಣಿ ಹಂತಕಿಯಾಗಿದ್ದಾಳೆ. ಕರ್ನಾಟಕದ ಬೆಂಗಳೂರು ಸೆಂಟ್ರಲ್ ಜೈಲಿನಲ್ಲಿ ತನ್ನ ಶಿಕ್ಷೆಯನ್ನ ಅನುಭವಿಸುತ್ತಿದ್ದಾಳೆ. ಅವಳ ಮಕ್ಕಳು ಇತರ ಸಂಬಂಧಿಗಳೊಂದಿಗೆ ವಾಸಿಸುತ್ತಿದ್ದಾರೆ ಮತ್ತು ಸಾರ್ವಜನಿಕರ ಜೀವನದಿಂದ ದೂರವಿದ್ದಾರೆ. ಇವಳ ಕತೆ ಒಂದು ಟ್ರಾಜಿಡಿ ಆಗಿದೆ. ಬಡತನ, ಹತಾಶೆಯಲ್ಲಿ ಇವಳ ಜೀವನ ಆರಂಭವಾಗುತ್ತೆ. ದುರಾಸೆಗೆ ಬೀಳ್ತಾಳೆ, ನೈತಿಕತೆಯನ್ನ ಮಾರ್ಕೊಂತಾಳೆ, ಅನೈತಿಕ ಜೀವನವನ್ನ ನಡೆಸ್ತಾಳೆ, ನಿರಪರಾಧಿಗಳನ್ನ ಕೊಲ್ತಾಳೆ, ಹಾಗೆ ಅವಳ ಸಮಾಧಿನ ಅವಳೇ ತೋಡ್ಕೊಂತಾಳೆ. ಈ ಒಂದು ಚಿಕ್ಕ ವಿಡಿಯೋ ಏನಾದರೂ ಇಷ್ಟ ಆದರೆ ಹರಸಿ ಬೆಳೆಸಿ ಸ್ನೇಹಿತರೆ. ಧನ್ಯವಾದಗಳು.